ನಮ್ಮ ರಾಜ್ಯದ ಶಕ್ತಿ ಕೇಂದ್ರ ವಿಧಾನಸೌಧ. ಈ ವಿಧಾನಸೌಧದಲ್ಲಿ ಮೊಟ್ಟ ಮೊದಲ ಅಧಿವೇಶನ ನಡೆದಿದ್ದು ಸಾವಿರದ ಒಂಬೈನೂರ ಐವತ್ತ ಆರರ ಡಿಸೆಂಬರ್ ಹತ್ತೊಂಬತ್ತನೇ ತಾರೀಕು. ಆದರೆ ಈ ವಿಧಾನಸೌಧ ಕಟ್ಟಡವನ್ನು ಯಾರು ಯಾವತ್ತು ಉದ್ಘಾಟನೆಯನ್ನು ಮಾಡಿದರು ಅನ್ನುವುದರ ಬಗ್ಗೆ ಯಾವುದೇ ಮಾಹಿತಿ ಸಂಬಂಧಿಸಿದ ಇಲಾಖೆಯಲ್ಲಿ ಇಲ್ಲವೇ ಇಲ್ಲ. ಹಾಗೆಯೇ ವಿಧಾನಸೌಧ ಕಟ್ಟಡದ ಯಾವುದೇ ಭಾಗದಲ್ಲೂ ಕೂಡ ಆ ಕಟ್ಟಡವನ್ನು ಉದ್ಘಾಟನೆ ಮಾಡಿದ ಬಗ್ಗೆ ಮಾಹಿತಿಯನ್ನು ಕೊಡುವಂತಹ ಶಿಲಾಫಲಕ ಕೂಡ ಇಲ್ಲವೇ ಇಲ್ಲ. ಹೀಗಾಗಿಯೇ ನಮ್ಮ ಶಕ್ತಿ ಕೇಂದ್ರವಾದ ವಿಧಾನಸೌಧ ಕಟ್ಟಡವನ್ನು ಉದ್ಘಾಟನೆ ಮಾಡಿದ್ದು ಯಾರು, ಯಾವಾಗ ಅನ್ನೋದರ ಬಗ್ಗೆ ಮಾಹಿತಿ ಇಲ್ಲವೇ ಇಲ್ಲ ಅನ್ನೋದು ವಿಚಿತ್ರ. ಆದರೂ ಕೂಡ ಆ ಸತ್ಯವನ್ನು ನಾವು ಒಪ್ಕೊಳ್ಳೇಬೇಕಾಗ್ತದೆ. ಅಂದಾಗೆ ಈ ವಿಧಾನಸೌಧ ಕಟ್ಟಡ ನಿರ್ಮಾಣಕ್ಕೆ ಶಿಲಾನ್ಯಾಸವನ್ನು ಮಾಡಿದವರು ಅಂದಿನ ಪ್ರಧಾನಮಂತ್ರಿಗಳಾಗಿದ್ದ ಪಂಡಿತ ಜವಾಹರ್ಲಾಲ್ ನೆಹರು ಅವರು. ಆಗ ಜವಾಬ್ದಾರಿ ಸರ್ಕಾರದ ಮುಖ್ಯಮಂತ್ರಿಯಾಗಿದ್ದವರು ಕೆ ಚೆಂಗಲರಾಯ ರೆಡ್ಡಿ ಅವರು. ಸಾವಿರದ ಒಂಬೈನೂರ ಐವತ್ತೊಂದರ ಜುಲೈ ಹದಿಮೂರನೇ ತಾರೀಕು ನೆಹರು ಅವರು ನೂತನ ಕಟ್ಟಡಕ್ಕೆ ಶಿಲಾನ್ಯಾಸವನ್ನು ಮಾಡ್ತಾರೆ. ಹೀಗೆ ನೂತನ ಕಟ್ಟಡ ಶಿಲಾನ್ಯಾಸವನ್ನು ಯಾಕಾಗಿ ಮಾಡಿದ್ರು ಅಥವಾ ನೂತನ ಕಟ್ಟಡವನ್ನು ಯಾಕೆ ನಿರ್ಮಾಣ ಮಾಡಬೇಕಾದ ಅನಿವಾರ್ಯತೆ ಉಂಟಾಯಿತು ಅನ್ನೋದರ ಬಗೆಗಿನ ಹಿನ್ನೋಟವನ್ನು ನಾನಿವತ್ತು ಹೇಳ್ತಾ ಹೋಗ್ತೀನಿ. ಅಂದಾಗೆ ನಮ್ಮ ಈಗಿನ ವಿಧಾನಸಭೆ ಮತ್ತು ವಿಧಾನ ಪರಿಷತ್ ಅದಕ್ಕೆ ಹೋಲುವಂತಹ ಎರಡು ಸದನಗಳು ಮೈಸೂರು ಸಂಸ್ಥಾನದ ರಾಜರ ಆಡಳಿತದ ಅವಧಿಯಲ್ಲೇ ಇದ್ವು. ಸಾವಿರದ ಎಂಟುನೂರ ಎಂಬತ್ತ ಒಂದರಲ್ಲಿ ವಿಧಾನಸಭೆಯನ್ನು ಹೋಲುವಂತಹ, ಸಾವಿರದ ಒಂಬೈನೂರ ಏಳರಲ್ಲಿ ಈಗಿನ ವಿಧಾನ ಪರಿಷತ್ತನ್ನು ಹೋಲುವಂತಹ ಎರಡು ಸದನಗಳು ಮೈಸೂರು ರಾಜರ ಆಡಳಿತದ ಅವಧಿಯಲ್ಲೇ ಇದ್ವು. ಆ ಎರಡು ಸದನಗಳಿಗೆ ಜನಪ್ರತಿನಿಧಿಗಳನ್ನು ಏಕೆ ಮತ್ತು ಹೇಗೆ ಆಯ್ಕೆ ಮಾಡಿಕೊಳ್ಳಲಾಗ್ತಿತ್ತು, ಆ ಎರಡು ಸದನಗಳು ಎಲ್ಲಿ ಕಲಾಪವನ್ನು ನಡೆಸ್ತಾ ಇದ್ವು, ಅವುಗಳ ಕಾರ್ಯಬಾಹುಳ್ಯ ಏನಾಗಿತ್ತು ಅನ್ನುವುದರ ಬಗೆಗಿನ ರೋಚಕ ಕಥೆಗಳೇ ಬೇರೆ ಇವೆ. ಅದನ್ನು ಇನ್ನೊಮ್ಮೆ ಮಾತಾಡ್ತೇನೆ. ಇವತ್ತು ವಿಧಾನಸೌಧಕ್ಕೆ ಸಂಬಂಧಪಟ್ಟಂತಹ ಹಿನ್ನೆಲೆಯನ್ನಷ್ಟೇ ಮಾತಾಡ್ತಾ ಹೋಗ್ತೇನೆ. ಅಂದಾಗೆ ಟಿಪ್ಪು ಸುಲ್ತಾನ್ ಅವಧಿಯಲ್ಲಿ ಅಟಾರ ಕಚೇರಿ ಕಾರ್ಯನಿರ್ವಹಣೆ ಮಾಡ್ತಾ ಇದ್ದದ್ದು ಈಗ ಬೆಂಗಳೂರಿನಲ್ಲಿ ಇರುವಂತಹ ಟಿಪ್ಪು ಸುಲ್ತಾನ್ ಬೇಸಿಗೆ ಅರಮನೆ ಅನ್ನಿಸಿಕೊಳ್ಳುವಂತಹ ಸ್ಥಳದಲ್ಲಿ. ಆ ಟಿಪ್ಪುವಿನ ಬೇಸಿಗೆ ಅರಮನೆಯಲ್ಲೇ ಹದಿನೆಂಟು ಇಲಾಖೆಗಳ ಕಚೇರಿಗಳು ಕಾರ್ಯನಿರ್ವಹಣೆಯನ್ನು ಮಾಡ್ತಾಯಿದ್ವು. ಆಂಗ್ಲರ ಕೈವಶವಾದ ನಂತರ ಮೈಸೂರಿನ ಆಡಳಿತವನ್ನು ಅವರು ಬೆಂಗಳೂರಿಗೆ ವರ್ಗ ಮಾಡಿಕೊಳ್ತಾರೆ. ಅಲ್ಲಿ ಮೈಸೂರಿನ ಆಡಳಿತ ವ್ಯವಸ್ಥೆಯೆಲ್ಲ ಕೇಂದ್ರೀಕೃತ ಮಾಡಿಕೊಳ್ತಾರೆ.
ಆದರೆ ಟಿಪ್ಪುವಿನ ಬೇಸಿಗೆ ಅರಮನೆ ಶಿಥಿಲಾವಸ್ಥೆಯಲ್ಲಿತ್ತು ಮತ್ತು ಅದು ಕಡಿಮೆ ಸ್ಥಳವನ್ನು ಹೊಂದಿತ್ತು. ಅಲ್ಲದೆ ಕಂಟೋನ್ಮೆಂಟಿಂದ ಅದು ಅನತಿ ದೂರದಲ್ಲಿ ಇತ್ತು. ಅಲ್ಲದೆ ಬೇರೆ ಬೇರೆ ಕಚೇರಿಗಳು ಬೇರೆ ಬೇರೆ ಭಾಗದಲ್ಲಿ ಇದ್ದವು. ಹೀಗಾಗಿಯೇ ಬ್ರಿಟಿಷರು ಇದನ್ನೆಲ್ಲ ಒಂದೇ ಚಾವಣಿಯ ಅಡಿಯಲ್ಲಿ ತರಬೇಕು ಅನ್ನುವ ಉದ್ದೇಶವನ್ನು ಹೊಂದಿದ್ದರಿಂದ ಹೊಸದಾಗಿ ಅಟಾರ ಕಚೇರಿಯನ್ನು ನಿರ್ಮಾಣ ಮಾಡಬೇಕು ಅನ್ನುವ ಬಯಕೆಯನ್ನು ಹೊಂದಿರ್ತಾರೆ. ಅದಕ್ಕಾಗಿ ನಕ್ಷೆಯನ್ನು ಕೂಡ ಸಿದ್ಧ ಮಾಡ್ತಾರೆ. ಆದರೆ ಸಾವಿರದ ಎಂಟುನೂರ ಐವತ್ತ ಏಳರಲ್ಲಿ ಸಂಭವಿಸಿದಂತಹ ಸಿಪಾಯಿ ದಂಗೆಯ ಕಾರಣದಿಂದಾಗಿ ಅವರ ಯೋಜನೆ ಮುಂದಕ್ಕೆ ಹೋಗ್ಬಿಡ್ತದೆ. ಆದರೆ ಸಾವಿರದ ಎಂಟುನೂರ ಅರವತ್ತ ನಾಲ್ಕರಲ್ಲಿ ಆ ಅಟಾರ ಕಚೇರಿಯನ್ನು ಆಂಗ್ಲರು ನಿರ್ಮಾಣ ಮಾಡ್ತಾರೆ. ಆ ಅಟಾರ ಕಚೇರಿಯಲ್ಲೇ ಆಗಿನ ಕಾಲದ ಮೈಸೂರು ಸಂಸ್ಥಾನದ ಕಮಿಷನರ್ ಕಚೇರಿ ಮತ್ತು ಮೈಸೂರು ದಿವಾನರ ಕಚೇರಿ, ಅಲ್ಲದೆ ಮೈಸೂರು ಸಂಸ್ಥಾನದ ಹೈಕೋರ್ಟ್ ಕೂಡ ಇರ್ತದೆ. ಆ ರೀತಿ ಅಟಾರ ಕಚೇರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಂತಹ ಕಟ್ಟಡವೇ ಇವತ್ತಿನ ನಮ್ಮ ಕರ್ನಾಟಕದ ಹೈಕೋರ್ಟ್. ಈಗ ಹೈಕೋರ್ಟ್ ಆಗಿರುವಂತಹ ಆಗಿನ ಅಟಾರ ಕಚೇರಿಯಲ್ಲೇ ಸ್ವಾತಂತ್ರ್ಯ ನಂತರದಲ್ಲಿ ರಚನೆಯಾದಂತಹ ಜವಾಬ್ದಾರಿ ಸರ್ಕಾರದ ಸದನ ಕಲಾಪವನ್ನು ನಡೆಸ್ತಾ ಇತ್ತು ಅನ್ನೋದು ವಿಶೇಷ. ಅಂದರೆ ಜವಾಬ್ದಾರಿಯುತ ಸರ್ಕಾರದ ಮುಖ್ಯಮಂತ್ರಿಯಾಗಿದ್ದ ಕೆ ಸಿ ರೆಡ್ಡಿಯವರ ಅವಧಿನಲ್ಲಿ ನಮ್ಮ ರಾಜ್ಯದಲ್ಲಿ ಇದ್ದಂತಹ ಶಾಸಕರ ಸಂಖ್ಯೆ ಎಪ್ಪತ್ತ ಆರು. ಹಾಗೆಯೇ ಪರಿಷತ್ ಸದಸ್ಯರ ಸಂಖ್ಯೆ ಕೂಡ ಕಡಿಮೆ ಆಗಿರ್ತದೆ. ಆ ಎಪ್ಪತ್ತಾರು ಶಾಸಕರು ಮತ್ತು ಕಡಿಮೆ ಸಂಖ್ಯೆಯ ಪರಿಷತ್ ಸದಸ್ಯರು ಈಗ ಇರುವಂತಹ ಹೈಕೋರ್ಟನ ಕಟ್ಟಡದಲ್ಲೇ, ಅಂದರೆ ಆಗ ಅಟಾರ ಕಚೇರಿ ಆಗಿದ್ದಂತಹ ಕಟ್ಟಡದಲ್ಲಿಯೇ ಅಧಿವೇಶನವನ್ನು ನಡೆಸ್ತಾ ಇರ್ತದೆ. ಆದರೆ ಸಾವಿರದ ಒಂಬೈನೂರ ಐವತ್ತ ಎರಡರ ಮೊಟ್ಟ ಮೊದಲ ಸಾರ್ವತ್ರಿಕ ಚುನಾವಣೆಯ ನಂತರದಲ್ಲಿ ನಮ್ಮ ರಾಜ್ಯದ ಶಾಸಕರ ಸಂಖ್ಯೆ ತೊಂಬತ್ತ ನಾಲ್ಕಕ್ಕೆ, ಪರಿಷತ್ ಸದಸ್ಯರ ಸಂಖ್ಯೆ ನಲವತ್ತಕ್ಕೆ ಏರ್ತಾ ಇತ್ತು. ಇಷ್ಟೊಂದು ಶಾಸಕರು ಕೂರೋದಕ್ಕೆ ಆಗಿನ ಅಟಾರ ಕಚೇರಿಯಲ್ಲಿ ಅನುಕೂಲಗಳು ಮತ್ತು ಸ್ಥಳಾವಕಾಶಗಳು ಇರೋದಿಲ್ಲ. ಮುಂದಿನ ಯುಗದಲ್ಲಿ, ಅಂದರೆ ಮುಂದಿನ ಕಾಲಮಾನದಲ್ಲಿ ಈ ಶಾಸಕರುಗಳ ಸಂಖ್ಯೆ ಹೆಚ್ಚುತ್ತಾ ಹೋಗ್ತದೆ. ಹಾಗಾಗಿನೇ ಹೊಸದಾಗಿ ವಿಧಾನಸೌಧ ಕಟ್ಟಡವನ್ನು ನಿರ್ಮಾಣ ಮಾಡಬೇಕು ಅನ್ನುವ ನಿರ್ಣಯವನ್ನು ಆ ಜವಾಬ್ದಾರಿ ಸರ್ಕಾರದ ಮುಖ್ಯಮಂತ್ರಿಯಾಗಿದ್ದ ಕೆ ಸಿ ರೆಡ್ಡಿಯವರು ತೆಗೆದುಕೊಳ್ತಾರೆ. ಹಾಗಾಗಿನೇ ಮೂವತ್ತ ಮೂರು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನೂತನ ವಿಧಾನಸೌಧ ಕಟ್ಟಡ ನಿರ್ಮಾಣ ಮಾಡೋದಕ್ಕೆ ನಕ್ಷೆಯನ್ನು ತಯಾರು ಮಾಡ್ತಾರೆ. ಆ ಕಟ್ಟಡಕ್ಕೆ ಶಿಲಾನ್ಯಾಸವನ್ನು ಪ್ರಧಾನಮಂತ್ರಿಯಾಗಿದ್ದ ಪಂಡಿತ್ ಜವಾಹರ್ಲಾಲ್ ನೆಹರು ಅವರಿಂದನೇ ಮಾಡ್ತಾರೆ. ಆ ಕಾಮಗಾರಿ ಕೂಡ ಶುರು ಆಗುತ್ತೆ. ಆ ಸಂದರ್ಭದಲ್ಲಿ ಮೈಸೂರು ರಾಜ್ಯದ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದಂತಹ ಕೆಂಗಲ್ ಹನುಮಂತಯ್ಯ ಅವರು ದೊಡ್ಡ ಆಕ್ಷೇಪವನ್ನು ಎತ್ತುತ್ತಾರೆ. ಅದು ಏನಪ್ಪ ಅಂತಂದರೆ, ನೂತನ ವಿಧಾನಸೌಧ ಕಟ್ಟಡದ ವಿನ್ಯಾಸ ಸರಳವಾದ ಅಮೆರಿಕನ್ ವಾಸ್ತುಶೈಲಿಯಲ್ಲಿ ಇದೆ, ಇದು ಸರಿಯಲ್ಲ. ನಮ್ಮ ರಾಜ್ಯದ ಪರಂಪರೆ ಮತ್ತು ಇತಿಹಾಸ ಸಂಸ್ಕೃತಿಯನ್ನು ಎತ್ತಿ ಹಿಡಿಯುವಂತಹ ರೀತಿಯಲ್ಲಿ ನಮ್ಮ ವಿಧಾನಸೌಧ ಕಟ್ಟಡ ಇರಬೇಕು. ಇದು ನಮ್ಮ ರಾಜ್ಯ, ರಾಷ್ಟ್ರ ಅಲ್ಲದೇ ಹೊರ ರಾಷ್ಟ್ರಗಳಿಗೂ ಕೂಡ ಆಕರ್ಷಕವಾಗುವಂತಹ ಕಟ್ಟಡ ಆಗಬೇಕು ಅನ್ನುವಂತಹ ಅಭಿಪ್ರಾಯವನ್ನು ಅವರು ವ್ಯಕ್ತಪಡಿಸ್ತಾರೆ. ಈ ಗೊಂದಲಗಳ ನಡುವೆಯೇ ಕಾಮಗಾರಿ ಮುಂದುವರಿತಾ ಇರ್ತದೆ. ಸಾವಿರದ ಒಂಬೈನೂರ ಐವತ್ತೆರಡರ ಚುನಾವಣೆಯಲ್ಲಿ ಗೆದ್ದ ಕೆಂಗಲ್ ಹನುಮಂತಯ್ಯ ಅವರೇ ಮುಖ್ಯಮಂತ್ರಿ ಆಗ್ತಾರೆ. ಹಾಗಾಗಿಯೇ ಅವರು ಕೆ ಸಿ ರೆಡ್ಡಿಯವರು ಮಾಡಿದ್ದಂತಹ ವಿಧಾನಸೌಧದ ನೀಲನಕ್ಷೆಯಲ್ಲಿ ಅನೇಕ ಬದಲಾವಣೆಗಳನ್ನು ತರ್ತಾರೆ. ಗ್ರಾನೈಟನ್ನು ಬಳಸುವಂಥದ್ದು, ವಿಜಯನಗರ, ಹೊಯ್ಸಳ, ಚಾಲುಕ್ಯರ ಅವಧಿನಲ್ಲಿನ ವಾಸ್ತುವನ್ನು ಅಳವಡಿಕೆ ಮಾಡಿಕೊಳ್ಳುವಂಥದ್ದು ಸೇರಿದಂತೆ ಅನೇಕ ಪ್ರಮುಖ ಬದಲಾವಣೆಗಳನ್ನು ಕೆಂಗಲ್ ಹನುಮಂತಯ್ಯ ಅವರು ಮಾಡ್ತಾರೆ. ಇದೆಲ್ಲದರ ಪರಿಣಾಮವಾಗಿ ಸಹಜವಾಗಿಯೇ ಕಟ್ಟಡ ನಿರ್ಮಾಣದ ವೆಚ್ಚ ದುಪ್ಪಟ್ಟಾಗ್ಬಿಡ್ತದೆ. ಅಂದರೆ ಮೂವತ್ತ್ಮೂರು ಲಕ್ಷ ರೂಪಾಯಿ ಅಂದಾಜು ವೆಚ್ಚವನ್ನು ಕೆ ಸಿ ರೆಡ್ಡಿಯವರು ಮಾಡಿ ಮಾ ಶುರು ಮಾಡಿದಂತಹ ಕಟ್ಟಡ ಸಂಪೂರ್ಣವಾಗಿ ಪೂರ್ಣಗೊಳ್ಳುವ ವೇಳೆಗೆ ಒಂದು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿಯಷ್ಟಕ್ಕೆ ಏರ್ಬಿಟ್ಟಿರ್ತದೆ. ಇಷ್ಟೊಂದು ಹಣ ವೆಚ್ಚವಾಗಿದ್ದರ ಹಿಂದೆ ದುರುಪಯೋಗ ಆಗಿದೆ ಅನ್ನುವಂತಹ ಗುರುತರ ಆರೋಪವನ್ನು ಕೂಡ ಎಸ್ ನಿಜಲಿಂಗಪ್ಪ ಅವರು ಆಗಿನ ಮುಖ್ಯಮಂತ್ರಿಯಾಗಿದ್ದ ಕೆಂಗಲ್ ಹನುಮಂತಯ್ಯ ಅವರ ವಿರುದ್ಧ ಮಾಡಿಬಿಡ್ತಾರೆ. ಅದು ಸದನದಲ್ಲೂ ಕೂಡ ದೊಡ್ಡ ಮಟ್ಟದ ಚರ್ಚೆಗೆ ಗ್ರಾಸ ಆಗುತ್ತೆ. ಕೆಂಗಲ್ ಹನುಮಂತಯ್ಯ ಅವರು ತಮ್ಮ ಪ್ರಾಮಾಣಿಕತೆಯನ್ನು ಸದನದ ಮುಂದಿಟ್ಟು ಕಣ್ಣೀರನ್ನು ಕೂಡ ಹಾಕ್ತಾರೆ. ನಿಜಲಿಂಗಪ್ಪ ಅವರು ಇದು ವಿಧಾನಸೌಧ ಅಲ್ಲ, ವಿಷಾದ ಸೌಧ ಅಂತ ಹೇಳಿದ್ದನ್ನು ಕೂಡ ಮತ್ತೆ ಮತ್ತೆ ಪುನರುಚ್ಚರಿಸಿದ ಕೆಂಗಲ್ ಹನುಮಂತಯ್ಯ ಅವರು ಇದು ವಿಷಾದ ಸೌಧ ಅಲ್ಲ, ಇಡೀ ನಾಡೆ ಮೆಚ್ಚುವಂತಹ ಭವ್ಯ ಸೌಧ ಆಗುತ್ತೆ, ನಾನು ಅಪ್ರಾಮಾಣಿಕ ಅಲ್ಲ, ಯಾವುದೇ ರೀತಿಯ ದುಂದು ವೆಚ್ಚವನ್ನು ಮಾಡಿಲ್ಲ, ಹಣದ ದುರುಪಯೋಗವನ್ನು ಕೂಡ ಮಾಡಿಕೊಂಡಿಲ್ಲ ಅಂತ ಕಣ್ಣೀರಾಗ್ತಾರೆ. ಆದರೆ ಸದನದಲ್ಲಿ ಕೆಂಗಲ್ ಹನುಮಂತಯ್ಯ ಅವರ ವಿರುದ್ಧವೇ ಶಾಸಕರು ತಿರುಗಿ ಬೀಳ್ತಾರೆ. ಅದರ ಪರಿಣಾಮವಾಗಿಯೇ ಶಾಸಕರಾಗಿದ್ದ ನಾಗಿರೆಡ್ಡಿ ಅವರ ಅಂದಾಜು ಸಮಿತಿಯನ್ನು ಕೂಡ ರಚನೆ ಮಾಡಲಾಗ್ತದೆ. ಆ ಸಮಿತಿ ಕೂಡ ಹಣ ಅಧಿಕವಾಗಿ ವೆಚ್ಚ ಆಗಿದೆ ಎನ್ನುವ ವರದಿಯನ್ನು ಕೊಟ್ಬಿಡ್ತದೆ. ಆ ನಂತರದಲ್ಲೂ ಆ ಭ್ರಷ್ಟಾಚಾರದ ಆರೋಪಗಳು ಮುಗಿಬೀಳ್ತಾನೆ ಇರ್ತವೆ. ಅದರ ಪರಿಣಾಮವಾಗಿ ಮುಖ್ಯಮಂತ್ರಿಯಾಗಿದ್ದ ಕೆಂಗಲ್ ಹನುಮಂತಯ್ಯ ಅವರು ನಾಗ್ಪುರದ ನ್ಯಾಯಾಲಯದ ನಿವೃತ್ತ ನ್ಯಾಯಾಧೀಶರಾಗಿದ್ದ ಪಿ ಪಿ ದೇವ್ ಅನ್ನುವವರ ಸಮಿತಿಯನ್ನು ಕೂಡ ರಚನೆ ಮಾಡ್ತಾರೆ. ಆ ಸಮಿತಿಯು ಕೂಡ ನಾಗಿರೆಡ್ಡಿ ಸಮಿತಿ ಕೊಟ್ಟಿದ್ದಂತಹ ವರದಿಯನ್ನೇ ಎತ್ತಿ ಹಿಡಿದು ಬಿಡ್ತದೆ. ಅದು ಕೂಡ ಕೆಂಗಲ್ ಹನುಮಂತಯ್ಯ ಅವರನ್ನು ಮತ್ತಷ್ಟು ವಿಚಲಿತರಾಗುವಂತೆ ಮಾಡಿಬಿಡ್ತದೆ. ಈ ಎಲ್ಲ ಘಟನೆಯ ಹಿನ್ನೆಲೆಯಲ್ಲಿ ವಿಧಾನಸೌಧ ನಿರ್ಮಾಣ ಕಾರ್ಯದಲ್ಲಿ ತಮ್ಮನ್ನು ತಾವೇ ತೊಡಗಿಸಿಕೊಂಡಿದ್ದಂತಹ ಕೆಂಗಲ್ ಹನುಮಂತಯ್ಯ ಅವರು ವಿನಾಕಾರಣವಾದ ಆಪಾದನೆಗಳಿಗೆ ತುತ್ತಾಗ್ಬಿಡ್ತಾರೆ. ಅದು ಅವರಿಗೆ ದೊಡ್ಡ ಮಟ್ಟದ ಆಘಾತವನ್ನು ಕೂಡ ಕೊಡ್ತದೆ. ಅದರ ಪರಿಣಾಮವಾಗಿಯೇ ಅವರು ವಿಧಾನಸೌಧ ಕಟ್ಟಡ ನಿರ್ಮಾಣ ಪೂರ್ಣಗೊಳ್ಳುವ ಸಮಯದಲ್ಲೇ, ಅಂದರೆ ಮೊದಲ ಅಧಿವೇಶನ ಆ ಕಟ್ಟಡದ ಒಳಗಡೆನೆ ಆಗುವಂತಹ ವೇಳೆಗಾಗಲೇ ಅವರು ಮುಖ್ಯಮಂತ್ರಿ ಸ್ಥಾನವನ್ನು ಕಳ್ಕೊಂಡ್ಬಿಟ್ಟಿರ್ತಾರೆ. ಹಾಗೆ ಕೆಂಗಲ್ ಹನುಮಂತಯ್ಯ ಅವರು ಮುಖ್ಯಮಂತ್ರಿ ಸ್ಥಾನವನ್ನು ಕಳೆದುಕೊಳ್ಳುವುದಕ್ಕೆ ಕರ್ನಾಟಕ ಏಕೀಕರಣ ವಿಚಾರವೂ ಕೂಡ ಪ್ರಮುಖ ಆಗಿರ್ತದೆ. ಅಂದರೆ ಏಕೀಕರಣ ವಿರುದ್ಧವಾಗಿ ಇದ್ದಂತಹ ಒಕ್ಕಲಿಗರೂ ಕೂಡ ಕೆಂಗಲ್ ಹನುಮಂತಯ್ಯ ಅವರ ವಿರುದ್ಧ ತಿರುಗಿ ಬಿದ್ದಿರ್ತಾರೆ. ಅದರ ಜೊತೆಗೆ ವಿಧಾನಸೌಧ ನಿರ್ಮಾಣದಲ್ಲಿ ಆಗಿರುವಂತಹ ವೆಚ್ಚದಲ್ಲಿ ದುರುಪಯೋಗ ಆಗಿದೆ ಎನ್ನುವಂತಹ ಗುರುತರ ಆಪಾದನೆಗೆ ಸಿಲುಕಿಕೊಂಡಂತಹ ಕೆಂಗಲ್ ಹನುಮಂತಯ್ಯ ಅವರು ಕಣ್ಣೀರನ್ನು ಹಾಕುತ್ತಲೇ ತಮ್ಮ ಮುಖ್ಯಮಂತ್ರಿ ಸ್ಥಾನವನ್ನು ತ್ಯಜಿಸುವಂತಹ ಸನ್ನಿವೇಶಕ್ಕೆ ಸಿಲುಕೊಂಡ್ಬಿಡ್ತಾರೆ. ಜವಾಬ್ದಾರಿ ಸರ್ಕಾರದ ಮುಖ್ಯಮಂತ್ರಿಯಾಗಿದ್ದ ಕೆ ಸಿ ರೆಡ್ಡಿಯವರು ಸಾವಿರದ ಒಂಬೈನೂರ ಐವತ್ತ ಒಂದರಲ್ಲಿ ಮೂವತ್ತ ಮೂರು ಲಕ್ಷ ರೂಪಾಯಿ ಅಂದಾಜು ವೆಚ್ಚದಲ್ಲಿ ಶುರು ಮಾಡಿದಂತಹ ನೂತನ ವಿಧಾನಸೌಧ ಕಟ್ಟಡ ಪೂರ್ಣಗೊಂಡಿದ್ದು ಸಾವಿರದ ಒಂಬೈನೂರ ಐವತ್ತ ಆರರಲ್ಲಿ. ಆಗ ಮುಖ್ಯಮಂತ್ರಿಯಾಗಿದ್ದವರು ಕೆಂಗಲ್ ಹನುಮಂತಯ್ಯನವರು. ಕಟ್ಟಡ ನಿರ್ಮಾಣಕ್ಕಾಗಿ ಒಟ್ಟು ಆಗಿದ್ದ ವೆಚ್ಚ ಒಂದು ಕೋಟಿ ಎಪ್ಪತ್ತ ಐದು ಲಕ್ಷ ರೂಪಾಯಿಗಳು. ಮೂವತ್ತ ಮೂರು ಲಕ್ಷ ರೂಪಾಯಿ ಅಂದಾಜು ವೆಚ್ಚದಲ್ಲಿ ಶುರುವಾದಂತಹ ಕಟ್ಟಡ ಪೂರ್ಣಗೊಳ್ಳುವ ವೇಳೆಗೆ ಒಂದು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚವನ್ನು ಮಾಡಿಸಿಕೊಂಡಿದೆ ಅಂದರೆ ಇಲ್ಲಿ ದುಂದು ವೆಚ್ಚ ಆಗಿದೆ, ದುರಾಚಾರ ನಡೆದಿದೆ, ಭ್ರಷ್ಟಾಚಾರ ನಡೆದಿದೆ ಅನ್ನುವಂತಹ ಗುರುತರವಾದ ಆಪಾದನೆಯನ್ನು ಮುಖ್ಯಮಂತ್ರಿ ಕೆಂಗಲ್ ಹನುಮಂತಯ್ಯ ಅವರು ಹೊತ್ಕೊಳ್ಬೇಕಾಗ್ತದೆ. ಎಸ್ ನಿಜಲಿಂಗಪ್ಪ ಅವರು ಇದು ವಿಧಾನಸೌಧ ಅಲ್ಲ, ವಿಷಾದ ಸೌಧ ಅನ್ನುವ ಮಾತನ್ನು ಕೂಡ ಆಡಿರ್ತಾರೆ. ಹಾಗೆಯೇ ವೆಚ್ಚ ಹೆಚ್ಚಾಗುತ್ತಿರುವುದನ್ನು ವಿರೋಧಿಸಿ ಲೋಕೋಪಯೋಗಿ ಸಚಿವರಾಗಿದ್ದ ಕಡಿದಾಳ್ ಮಂಜಪ್ಪ ಅವರು ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೂಡ ಕೊಟ್ಬಿಟ್ಟಿರ್ತಾರೆ. ಆ ಇಲಾಖೆಯನ್ನು ತಾವೇ ನಿರ್ವಹಿಸುವ ಕೆಂಗಲ್ ಹನುಮಂತಯ್ಯ ಅವರು ಎದೆಗುಂದದೆ ತಮ್ಮ ಕನಸನ್ನು ಸಾಕಾರಗೊಳಿಸುವ ರೀತಿಯಲ್ಲಿ ಭವ್ಯವಾದ ವಿಧಾನಸೌಧ ಕಟ್ಟಡವನ್ನು ಮುಗಿಸ್ತಾರೆ. ಹೀಗೆ ವಿಷಾದ ಸೌಧ ಅಂತ ನಿಜಲಿಂಗಪ್ಪ ಕರೆದಿದ್ದರ ಬಗ್ಗೆ ಸದನದಲ್ಲಿಯೇ ಕಣ್ಣೀರುಗರೆದ ಕೆಂಗಲ್ ಹನುಮಂತಯ್ಯ ಅವರು ಒಂದೇ ಒಂದು ನಯಾ ಪೈಸೆಯನ್ನು ಕೂಡ ನಾನು ದುರುಪಯೋಗ ಮಾಡಿಕೊಂಡಿಲ್ಲ, ದುಂದು ವೆಚ್ಚ ಮಾಡಿಲ್ಲ ಅಂತ ಕಣ್ಣೀರು ಸುರಿಸುತ್ತಲೇ ಸದನದಲ್ಲೇ ಹೇಳ್ಕೊಂಡಿರ್ತಾರೆ, ತಮ್ಮ ಸ್ಥಾನವನ್ನು ಕೂಡ ಕಳ್ಕೊಂಡ್ಬಿಡ್ತಾರೆ. ಇನ್ನೂ ವಿಚಿತ್ರ ಏನಪ್ಪ ಅಂತಂದರೆ, ಕೆಂಗಲ್ ಹನುಮಂತಯ್ಯ ಅವರು ತಾವೇ ಕಟ್ಟಿಸಿದಂತಹ ವಿಧಾನಸೌಧ ಕಟ್ಟಡದ ಒಳಗಡೆ ಒಂದೇ ಒಂದು ದಿನವೂ ಕೂಡ ಕೂರೋದಕ್ಕೆ ಆಗೋದೇ ಇಲ್ಲ. ಅಂದರೆ ಈ ಕಟ್ಟಡದ ಒಳಗಡೆ ಮೊದಲ ಅಧಿವೇಶನ ನಡೆದಾಗ ಮುಖ್ಯಮಂತ್ರಿ ಆಗಿದ್ದಂಥವರು ಎಸ್ ನಿಜಲಿಂಗಪ್ಪ ಅವರು. ಆನಂತರದಲ್ಲಿ ಕೆಂಗಲ್ ಹನುಮಂತಯ್ಯ ಅವರು ಈ ಕಟ್ಟಡದ ಒಳಗಡೆ ಶಾಸಕರಾಗಿ ಒಂದೇ ಒಂದು ದಿನ ಕೂಡ ಕೂರೋದಕ್ಕೆ ಆಗೋದೇ ಇಲ್ಲ. ಇದು ವೈಚಿತ್ರ ಆದರೂ ಕೂಡ ಸತ್ಯವಾದ ಸಂಗತಿ. ಅಂದಾಗೆ ವಿಧಾನಸೌಧ ನಾಲ್ಕು ಅಂತಸ್ತುಗಳಿಂದ ಕೂಡಿದೆ. ನೂರ ಐವತ್ತು ಅಡಿ ಎತ್ತರ ಇದೆ. ಇದರ ಉದ್ದ ಏಳ್ನೂರು ಚದರ ಅಡಿಗಳು, ಅಗಲ ಮುನ್ನೂರ ಐವತ್ತು ಚದರ ಅಡಿಗಳು. ಒಟ್ಟು ಐದು ಲಕ್ಷದ ಐವತ್ತೈದು ಸಾವಿರದ ಐನೂರ ಐವತ್ತು ಚದರ ಅಡಿಗಳಷ್ಟು ವಿಸ್ತೀರ್ಣವನ್ನು ಈ ಕಟ್ಟಡ ಹೊಂದಿದೆ. ಇದು ತನ್ನದೇ ಆದ ಆಕರ್ಷಕ ಶೈಲಿಗಳನ್ನೆಲ್ಲ ಒಳಗೊಂಡಿದೆ, ಸುಸಜ್ಜಿತವಾದ ವ್ಯವಸ್ಥೆಗಳನ್ನೆಲ್ಲ ಒಳಗೊಂಡಿದೆ. ಹೀಗಾಗಿಯೇ ನಮ್ಮ ವಿಧಾನಸೌಧ ನಮ್ಮ ರಾಜ್ಯದ ಹೆಮ್ಮೆಯಾಗಿಯೇ ಉಳಿದಿದೆ. ನಮ್ಮ ರಾಷ್ಟ್ರ ಮಾತ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಇದರ ಭವ್ಯತೆ ಮೆರಿತಾನೇ ಇದೆ. ಹೀಗೆ ಭವ್ಯವಾದ ಕಟ್ಟಡವನ್ನು ಕೊಟ್ಟಂತಹ ಕೆಂಗಲ್ ಹನುಮಂತಯ್ಯ ಅವರು ರಾಜಕೀಯವಾಗಿ ಹಿನ್ನಡೆಯನ್ನು ಅನುಭವಿಸಿದರೂ ಕೂಡ, ಅಂದರೆ ಆ ಕಟ್ಟಡದಲ್ಲಿ ಒಮ್ಮೆಯೂ ಕೂರೋದಕ್ಕೆ ಆಗಲೇ ಇಲ್ಲ ಅನ್ನುವಂತಹ ಕಟು ಸತ್ಯವನ್ನು ನಾವು ಒಪ್ಪಿಕೊಳ್ಳುವುದರ ಜೊತೆಯಲ್ಲೇ ಅವರು ಕೊಟ್ಟಿರುವಂತಹ ಕಾಣಿಕೆಯನ್ನು ನಾವು ಈ ನಾಡು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳೋದ್ರಲ್ಲಿ ಅತಿಶಯೋಕ್ತಿ ಇಲ್ಲವೇ ಇಲ್ಲ. ಹಾಗೆಯೇ ವಿಧಾನಸೌಧ ಕಟ್ಟಡವನ್ನು ಕೊಟ್ಟಂಥವರು ಕೆಂಗಲ್ ಹನುಮಂತಯ್ಯ ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರು. ಈ ಒಕ್ಕಲಿಗ ಸಮುದಾಯದ ಹಿನ್ನೆಲೆಯಲ್ಲೇ ನೋಡೋದಾದರೆ ಇದೇ ಸಮುದಾಯಕ್ಕೆ ಸೇರಿದ ಎಚ್ ಡಿ ಕುಮಾರಸ್ವಾಮಿ ಅವರು ಬೆಳಗಾವಿಯಲ್ಲಿ ಸುವರ್ಣಸೌಧವನ್ನು ಕಟ್ಟಿಸಿದರು. ಎಸ್ ಎಂ ಕೃಷ್ಣ ಅವರು ಇದೇ ವಿಧಾನಸೌಧದ ಪಕ್ಕದಲ್ಲೇ ವಿಕಾಸಸೌಧವನ್ನು ಕಟ್ಟಿಸಿದರು. ಹೀಗಾಗಿಯೇ ಒಕ್ಕಲಿಗ ಸಮುದಾಯದವರು ಮುಖ್ಯಮಂತ್ರಿಯಾದ ಅವಧಿನಲ್ಲೇ ಭವ್ಯವಾದ ಕಟ್ಟಡಗಳನ್ನು ನಾಡಿಗೆ ಕಾಣಿಕೆಯಾಗಿ ಕೊಟ್ಟಿದ್ದಾರೆ ಅನ್ನೋದು ಕಾಕತಾಳೀಯ ಆದರೂ ಕೂಡ ಅದು ತಳ್ಳಿ ಹಾಕುವಂತಹ ಅಥವಾ ಮರೆಮಾಚುವಂತಹ ಸಂಗತಿ ಅಲ್ಲವೇ ಅಲ್ಲ. ಈ ಮೂರು ಒಕ್ಕಲಿಗರು ಮುಖ್ಯಮಂತ್ರಿಯಾಗಿದ್ದ ಅವಧಿನಲ್ಲಿ ನಾಡಿಗೆ ಅಚ್ಚಳಿಯದೆ ಉಳಿಯುವಂತಹ ಭವ್ಯ ಪರಂಪರೆಯ ಕಟ್ಟಡಗಳನ್ನು ಕಾಣಿಕೆಯಾಗಿ ಕೊಟ್ಟಿದ್ದಾರೆ ಅನ್ನುವಂತಹ ಸತ್ಯವನ್ನು ಕೂಡ ನಾವು ಯಾವ ಕಾರಣಕ್ಕೂ ಮರೆಯಬಾರದು ಅಂತ ಹೇಳುವ ಮೂಲಕ ಇವತ್ತಿನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.